ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಒಂದು ಸಣ್ಣ ಏರಿಯಾ, ಅಲ್ಲಿ ನಿಮಗೆ ಒಂದಲ್ಲ ಎರಡಲ್ಲ ಮೂರು ಪಾರ್ಕ್ಗಳಿದೆ.
ಇಂಥ ಒಂದು ಸುಂದರವಾದ ನಗರವನ್ನು ನಾನು ನೋಡೇ ಇಲ್ಲ ರೀ. ರೋಡ್ ನೋಡ್ರಿ, ನಲವತ್ತಡಿ ರೋಡು. ಇದೇ ನೋಡಿ ಸಿಂಡಿಕೇಟ್ ಬ್ಯಾಂಕ್ ಲೇಔಟ್. ಇದೇ ಸುಂದರವಾದ ನಗರ ಇವತ್ತು. ಈ ಏರಿಯಾದಲ್ಲಿ ನನಗೆ ಯಾವುದೇ ಒಂದು ಸೈಟ್ ಕೂಡ ಬಂದಿಲ್ಲ, ಒಂದು ಮನೆ ಕೂಡ ಬಂದಿಲ್ಲ. ಆದರೂ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಏರಿಯಾ ಹೇಗಿದೆ ನೋಡಿ. ಇಡೀ ಬೆಂಗಳೂರಲ್ಲಿರೋ ಏರಿಯಾಗಳೆಲ್ಲ ಇದೇ ಥರ ಇದ್ದರೆ, ಇಷ್ಟೇ ಸುಂದರವಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವ. ಇಡೀ ವರ್ಲ್ಡ್ಗೆ ನಂಬರ್ ಒನ್ ಸಿಟಿ ಆಗೋಗಿರೋದು ಬೆಂಗಳೂರು ಸಿಟಿ. ಈ ಏರಿಯಾದಲ್ಲಿ ಏನು ವಿಶೇಷ ಅಂತ ಅಂದರೆ, ಅಕ್ಕಪಕ್ಕದಲ್ಲಿ ಆ ಪಕ್ಕ ಪಕ್ಕದಲ್ಲೇ ಮೂರು ಪಾರ್ಕ್ಗಳಿವೆ. ಅದು ಯಾಕೆ ಈ ಥರ ಮೂರು ಪಾರ್ಕ್ ಮಾಡಿದ್ರೋ ಗೊತ್ತಿಲ್ಲ ನನಗದು. ಆದರೆ ತುಂಬ ಹತ್ತತ್ರದಲ್ಲೇ ನೋಡಿ, ರೈಟ್ ಸೈಡಿಗೆ ನೋಡ್ತಾ ಇದ್ದರೆ ಅದು ಕೂಡ ಪಾರ್ಕೇನೆ. ಅದಾದಮೇಲೆ ಎದುರುಗಡೆ ನೋಡಿ ನಿಮಗೆ ಕಾಣಿಸುತ್ತೆ, ಇದು ಕೂಡ ಪಾರ್ಕೇನೆ. ಅದಾದಮೇಲೆ ನಿಮಗೆ ಲೆಫ್ಟ್ ತಗೊಂಡ್ರೆ ನೋಡಿ ಎದುರುಗಡೆ ಕಾಣಿಸ್ತಾ ಇದೆಯಾ ಪಾರ್ಕು, ಎಷ್ಟು ಸುಂದರವಾಗಿ ಕಾಣಿಸುತ್ತೆ ನೋಡಿ. ಇದೆಲ್ಲ ಪಾರ್ಕ್ಗಳು, ಮೂರು ಪಾರ್ಕು, ಒಂದು ಆಟದ ಮೈದಾನ. ಇದು ಏರಿಯಾ ಅಂದ ಅಷ್ಟೇನು ದೊಡ್ಡದೇನಲ್ಲ, ಇದು ತುಂಬ ಚಿಕ್ಕ ಏರಿಯಾನೇ. ಆದರೆ ಇಷ್ಟೊಂದು ಪಾರ್ಕ್ಗಳು ಬಿಟ್ಟಿದ್ದಾರೆ, ಅದು ಯಾಕೆ ಬಿಟ್ಟರೋ ಗೊತ್ತಿಲ್ಲ ಅದು.
ಈ ಏರಿಯಾದಲ್ಲಿ ನಾನು ಮೂರು ವರ್ಷದಿಂದ ಓಡಾಡ್ತಾ ಇದ್ದೀನಿ. ಈ ಏರಿಯಾದಲ್ಲಿ ಏನು ರೇಟ್ ಇರ್ಬೋದು ಹಾಗಾದರೆ? ಸೈಟು ಏಳು ಸಾವಿರ ರೂಪಾಯಿ ಇತ್ತು. ಎಲ್ಲ ಸ್ಟಾರ್ಟಿಂಗಲ್ಲಿ ನಾ ಆರು ಸಾವಿರ ರೂಪಾಯಿ ಇತ್ತು, ಒಂದು ಏಳು ಸಾವಿರ ಆಯಿತು, ಎಂಟು ಸಾವಿರ ಆಯಿತು, ಈಗ ಹತ್ತು ಸಾವಿರ ಹೇಳ್ತಾರೆ, ಲಾಸ್ಟ್ಗೆ ಹನ್ನೊಂದು ಸಾವಿರನೂ ಹೇಳ್ತಾರೆ. ಇಂಥ ಏರಿಯಾದಲ್ಲಿ ಒಂದು ಸೈಟ್ ತಗೊಂಡು ಮನೆ ಕಟ್ಟಿಸ್ಬೇಕು ಅಂತ ಯಾರಿಗ ಆಸೆ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದರೆ ಅದನ್ನು ನೆರವೇರಬೇಕು ಅಂತ ಅಂದರೆ ದುಡ್ಡಿರಬೇಕು. ದುಡ್ಡಿಲ್ಲ ಅಂದರೆ ಎಲ್ಲಿ ನೆರವೇರುತ್ತೆ? ಹಾಗಾದರೆ ಇವಾಗ ನೀವು ಹೇಳಿ, ನೀವು ಯಾವ ಏರಿಯಾದಲ್ಲಿ ಇದ್ದೀರಾ? ನಿಮ್ಮ ಏರಿಯಾನೂ ಇದೇ ಥರ ಇದೆಯಾ ಇಲ್ವಾ? ನಿಮ್ಮ ಏರಿಯಾದಲ್ಲಿ ಏನಾದರೂ ನಿಮ್ಮದು ಯಾವ್ದಾರ ಪ್ರಾಪರ್ಟಿ ಯಾವ್ದಾರ ಸೇಲ್ಗಿದೆಯಾ, ಮನೆ ಇದೆಯಾ? ಕಾಮೆಂಟ್ ಮಾಡಿ. ನಾನು ಬಂದು ಈ ಥರ ನಿಮ್ಮ ಏರಿಯಾದಲ್ಲೂ ವೀಡಿಯೋ ಮಾಡ್ತೀನಿ. ನೋಡಿ, ನೋಡ್ತಾ ಇದ್ದೀರಾ, ಪ್ರತಿಯೊಂದು ರೋಡು ಫಾರ್ಟಿ ಫೀಟ್ ರೋಡ್ ಇದೆ, ನಲ್ವತ್ತಡಿ ರೋಡು. ನಲ್ವತ್ತಡಿ ರೋಡ್ ಮಾಡಿದ್ರೆ ಪ್ರತಿಯೊಂದು ಸೈಟೂ ಕೂಡ ರೇಟ್ ಜಾಸ್ತಿ ಆಗುತ್ತೆ. ನೋಡಿ, ಆ ಕಡೆ ಈ ಕಡೆ ಸೈಡಲ್ಲಿ ನೋಡಿ, ಎಲ್ಲ ಹೊಂಗೆ ಮರಗಳು ಹಾಕಿದ್ದಾರೆ. ಹೊಂಗೆ ಮರ ಹಾಕಿದ್ರೆ ಏನು ಪ್ರಯೋಜನ ಅಂತ ಅಂದರೆ ನಿಮಗೆ ಮಾ ಮಳೆ ಮತ್ತು ಗಾಳಿಗೆ ಇದು ತಡೆಯುತ್ತೆ. ಹೊಂಗೆ ಮರಗಳು ಹಾಕಬೇಕು. ಮಳೆ ಬ ಗಾಳಿ ಬಂದಾಗ ಇದು ನಿಮಗೆ ತಡೆಯುತ್ತೆ, ಅದು ಅಷ್ಟು ಬೇಗ ಮುರಿದು ಬೀಳಲ್ಲ. ಅದಕ್ಕೋಸ್ಕರನೇ ಹೊಂಗೆ ಮರಗಳನ್ನ ಯಾವಾಗಲೂ ನಿಮ್ಮ ಮನೆ ಅಕ್ಕಪಕ್ಕ ಸೈಡಲ್ಲಿ ಹೊಂಗೆ ಮರಗಳನ್ನ ಹಾಕಿ. ಅದರಿಂದ ನಿಮಗೆ ಗಾಳಿನೂ ಚೆನ್ನಾಗಿ ಬರುತ್ತೆ ಮತ್ತು ತಣ್ಣಗಿರುತ್ತೆ ಯಾವಾಗಲೂ ಅಷ್ಟೇ. ಹೊಂಗೆ ಮರ ಹಾಕೋದ್ರಿಂದ ತಣ್ಣಗಿರುತ್ತೆ. ನೋಡಿ, ಇದು ಪಾರ್ಕ್. ಇವಾಗ ಅವಾಗಲೇ ನಿಮ್ಗೆ ಹೇಳಿದ್ದೆ ಮೂರು ಪಾರ್ಕು ಅಂತ. ಈ ನೋಡಿ, ಇದು ಒಂದು ಪಾರ್ಕು. ಈ ಏರಿಯಾದಲ್ಲಿ ನೀವೇನಾದರೂ ಯಾವ್ದಾದ್ರು ಟ್ವೆಂಟಿ ತರ್ಟಿ ಸೈಟ್ ಕೇಳಿದ್ರೆ ಖಂಡಿತ ಟ್ವೆಂಟಿ ತರ್ಟಿ ಸೈಟು ಈ ಸಿಂಡಿಕೇಟ್ ಬ್ಯಾಂಕ್ ಲೇಔಟಲ್ಲಿ ಸಿಗಲ್ಲ. ಯಾಕೆ ಅಂತ ಅಂದರೆ ಸಿಂಡಿಕೇಟ್ ಬ್ಯಾಂಕ್ ಲೇಔಟಲ್ಲಿ ಟ್ವೆಂಟಿ ತರ್ಟಿ ಸೈಟು ಮಾಡಿಲ್ಲ. ಇಲ್ಲಿರೋದೆಲ್ಲ thirty forty site, forty sixty site ಮತ್ತು ಫಿಫ್ಟಿ ಏಯ್ಟಿ ಸೈಟ್ಗಳಷ್ಟೇ ಇರೋದು. ಈ ಏರಿಯಾ ಎಲ್ಲಿ ಬರುತ್ತೆ, ಏನಪ್ಪ ಇಷ್ಟೊಂದು ಬಿಲ್ಡಪ್ ಕೊಡ್ತೀಯಾ, ಏರಿಯಾ ಎಲ್ಲಿದೆ ಇದು ಅಂತ ಕೇಳಿದ್ರೆ ನೀವು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಮಾಗಡಿ ರೋಡು, ಹೇರೋಹಳ್ಳಿ ಕ್ರಾಸು, ಸುಂಕದಕಟ್ಟೆ ನೋಡಿರ್ತೀರ. ಹೇರೋಹಳ್ಳಿ ಕ್ರಾಸಿಂದ ನೀವು ರೈಟಿಗೆ ತೊಗೊಂಡ್ರೆ ಆಂಧ್ರಹಳ್ಳಿ ಮೇಯ್ನ್ ರೋಡ್ ಅಂತ ಬರುತ್ತೆ. ಹಾಗೆಯೇ ಮುಂದೆ ಬಂದರೆ ಲೆಫ್ಟ್ ಸೈಡ್ಗೆ ಬರುವಂಥ ಲೇಔಟೇ ಈ ಲೇಔಟ್ ಇದು. ನೀವೇನಾದರೂ ಫ್ಯೂಚರಲ್ಲಿ ತುಂಬ ಚೆನ್ನಾಗಿದೆ ಏರಿಯಾ, ಇಲ್ಲಿ ನಾನು ಒಂದು ಸೈಟ್ ತೊಗೋಬೇಕು, ಮನೆ ಕಟ್ಟಿಸ್ಕೋಬೇಕು ಅಂತ ನಿಮಗೇನಾದರೂ ಇಷ್ಟ ಆದರೆ ಫ್ಯೂಚರಲ್ಲಿ ಯಾವುದಾದ್ರು ಸೈಟ್ ಬಂದರೆ ನಿಮಗೆ ಖಂಡಿತ ಹೇಳ್ತೀನಿ. ಹಾಗಾದರೆ ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು? ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. Okay friends, bye, take care. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.